ನಮ್ಮ ಪಾಪುನ ನಾನು ತೆಗ್ಸಲ್ಲ. ನಾನೇ ವರ್ಷಾಂಗಟ್ಲೆ ನಾನು ನಿಮ್ಮ ಮುಂದೆ ಕಣ್ಣೀರು ಹಾಕ್ತಾ ಇದ್ದೀನಿ. ರೀ ರೀ, ನಾನೊಂದು ಮಾತು ಹೇಳ, ಖುಷಿ ವಿಚಾರ ಐತಿ, ನೀವು ಭಾಳ ಖುಷಿ ಪಡ್ತೀರಿ. ಮುಂದಾರ ಬರ್ರಿ ಹೇಳ್ತೇನೆ. ನೀವು ಮುಂದೆ ಬರಲಿಲ್ಲ ಅಂದ್ರೆ ಅಲ್ಲೇ ಕುತ್ಕೊಂಡು ಕೇಳಿದ್ರ ಮುಂದೆ ಬರ್ರಿ ನೀವು, ನಾನು ಹೇಳ್ತೀನಿ ಅದೇನಂತ. ಭಾಳ ಖುಷಿ ಆಗತೈತಿ. ನಾನು ನಾನು ನಿಜ ರೀ, ನಿಜವಾಗ್ಲೂ ನಿಜವಾಗ್ಲೂ ನೋಡಿ ಬನ್ನಿ ನೀವು. ನಾ ಚೆಕ್ ಮಾಡಿದ್ದೆಲ್ಲ ಐತಿ, ನೋಡಿ ಬರ್ರಿ ಮುಂದೆ ಬಂದು. ಯಾಕ್ರಿ ನಿಮ್ಗೆ ಖುಷಿ ಆಗ್ಲಿಲ್ವಾ? ಖುಷಿ ಆಯ್ತು ತಾನೇ? ನನಗೆ ಸಿಕ್ಕಾಪಟ್ಟೆ ಖುಷಿ. ನನ್ನ ಪಾಪು ಬರ್ತಿದೆ ಇವಾಗ. ಸೊ ಇವಾಗ ನನಗೆ ಮೂರು ತಿಂಗಳು, ಸಖತ್ ಖುಷಿ. ಯಾಕ್ರಿ ನಿಮ್ಗೆ ಖುಷಿ ಅನ್ಸ್ಲಿಲ್ವಾ? ಮತ್ತು ಖುಷಿ ಅಂತಂದು ಹೇಳಿದ್ರಿ ಯಾಕ್ರಿ ಹಂಗ್ಯಾಕೆ ಹೇಳಾಕತ್ತೀರಿ? ಖುಷಿ ಇಲ್ಲ ಯಾಕೆ? ಯಾಕೆ ಏನಾಯಿತು? ಇದು ಎಲ್ಲಾರು ಖುಷಿ ಪಡೋ ವಿಚಾರ ಅಲ್ವಾ? ಮನ್ಯಾಗ ಎಲ್ಲಾರ್ಗು ಹೇಳಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾರ್ರಿ. ಹಾಂ, ಫಸ್ಟ್ ನಾನು ನಿಮಗೆ ಹೇಳಿದ್ದೆ ಸಸ್ಪೆನ್ಸ್ ಕೊಡಬೇಕು ನನ್ನ ಗಂಡನ್ಗೆ ಅಂತಂದೆ. ಯಾಕ್ರಿ ಏನಾದ್ರೂ ಬೇಜಾರಾಯ್ತೇನು? ಹೇಳ್ರಿ, ಅಂಥದ್ದು ಏನಾರು ಬೇಜಾರಿದ್ರೆ ಹೇಳ್ರಿ, ಅದನ್ನು ಇದ್ರ ಮೇಲೆ ತೀರಿಸ್ಕೋಬೇಡ್ರಿ, ನನ್ನ ಖುಷಿನ ಮೇಲೆ ಹೇಳ್ರಿ, ನಿಜವಾಗ್ಲೂ ಹೇಳ್ರಿ. ಖುಷಿ ಆಗ್ಲಿಲ್ವಾ ನಿಮ್ಗೆ? ಯಾಕ್ರಿ ಹಂಗ್ಯಾಕಂತೀರಿ? ನಾ ಒಪ್ಪಲ್ಲ ಬಿಡಿ, ನಾ ತೆಗ್ಸಲ್ಲ. ಯಾಕೆ ತೆಗಿಸ್ಬೇಕ್ರಿ? ನನ್ನ ಪಾಪು ಇದು ಎಷ್ಟೋ ವರ್ಷದ ಮೇಲೆ ಮಕ್ಳು ಮಕ್ಳು ಅಂತ ನಾನು ಅಂದಕ್ಕೆ ಇವತ್ತು ಬಂಜೇನ ಕೊಟ್ಟಿದ್ದ ಆ ದೇವರು ಇವತ್ತು ಕರ್ಣಿಸ ಕರ್ಣಿಸ್ಯಾನ್ರಿ. ಹಾಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಎಷ್ಟೋ ದಿನ ಆತು ನಾನು, ಎಷ್ಟೋ ವರ್ಷ ಆಯ್ತು ನಾನು ಕೊರ್ಗಾಕುಂತ, ದಿನ ಅಲ್ಲ ವರ್ಷ ವರ್ಷಾಂಗಟ್ಲೆ ನಾನು ನಿಮ್ಮ ಮುಂದೆ ಕಣ್ಣೀರು ಹಾಕ್ತಾ ಇದ್ದೀನಿ. ಈಗ ಮತ್ತೆ ಪಾಪು ಬೇಡ ಅಂತಂದು ಹೇಳಿದ್ರೆ ಹಾಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ.
ಮಕ್ಳು ಇಲ್ದವ್ರಿಗೆ ಮಕ್ಕಳೇ ಕೊಡಲಿಲ್ಲ ಆ ದೇವರು, ನಮಗೆ ಕೊಡಲಿಲ್ಲ. ಎಷ್ಟೋ ವರ್ಷದ ಮೇಲೆ ಇವಾಗ ಮಕ್ಕಳು ಕೊಡ್ತಾ ಇದ್ದಾನೆ ಅಂತಂದು ಅಂದ್ರೆ ಅದನ್ನು ನೀವು ತಿರಸ್ಕರಿಸ್ತಾ ಇದ್ದೀರಾ. ಹಾಗೆಲ್ಲ ಮಾಡಬೇಡ್ರಿ. ನಾ ಇಲ್ಲ, ನಾ ತೆಗ್ಸಲ್ಲ. ಇಲ್ಲ ರೀ, ನಾ ತೆಗ್ಸಲ್ಲ. ನೀವು ಏನೇ ಹೇಳ್ರಿ, ನಾ ತೆಗ್ಸಲ್ಲ. ಇಲ್ಲ ರೀ, ನಾ ತೆಗ್ಸಲ್ಲ. ನಮ್ಮ ಪಾಪುನ ನಾನು ತೆಗ್ಸಲ್ಲ. ಅಂತ ದೊಡ್ಡ ತಪ್ಪು ಎಲ್ಲರ ಬಾಯಿಂದ ನಾನು ಅನಿಸ್ಕೊಂಡೆ. ಬಂಜೆ ಬಂಜೆ ಬಂಜಿ, ಮಕ್ಳಿಲ್ಲದ ಬಂಜಿ, ನೀನು ಏನು ಇದು ಮಾಡಬಾರ್ದು ಅಂತಂದು ಹೇಳಿ ಹೇಳಿ ನನ್ನ ಭಾಳ ಇದು ಮಾಡಿದ್ರು, ಅವಮಾನ ಮಾಡಿದ್ರು. ಎಷ್ಟೋ ಜನ ನನ್ನ ಬಂಜೆ ಬಂಜೆ ಅಂತಂದು ಭಾಳ ಹೀಯಾಳ್ಸಿದ್ರು ರೀ. ನನಗೆ ಭಾಳ ಇದು ಮಾಡಿದರು, ನೋವು ಮಾಡಿದ್ರು. ಎಷ್ಟೋ ವರ್ಷದ ಮೇಲೆ ನಾನು ಈಗ ತಾಯಿ ಆಗ್ತಾ ಇದ್ದೀನಿ ಅಂದರೆ ನಂಗೆ ಭಾಳ ಖುಷಿ ಆಗ್ತಾ ಇದೆ ರೀ. ಹಾಗೆಲ್ಲ ಹೇಳಬೇಡ್ರಿ ನೀವು. ನೀವು ತಮಾಷೆಗೂ ಅಂಥವೆಲ್ಲ ಮಾತಾಡಬೇಡ್ರಿ. ತಾಯ್ತನ ಪಡಿಬೇಕಂದ್ರೆ ನಾವು ಏಳೇಳು ಜನ್ಮದ ಪುಣ್ಯ ಮಾಡಿ ಬರ್ಬೇಕು ರೀ. ನೀವು ಅಂಥವೆಲ್ಲ ತಮಾಷೆಗೂ ಇಂಥವೆಲ್ಲ ಮಾತಾಡಬೇಡ್ರಿ. ಯಾಕ್ರಿ ಸಿಟ್ಟಿದ್ರೆ ನನ್ಗೆ ಹೊಡೀರಿ, ನೀವು ಬಡೀರಿ, ಮಗು ತೆಗಸ್ ತೆಗಸ್ಬಿಡ ಅಂತಂದು ಒಂದು ಮಾತು ಹೇಳಬೇಡ್ರಿ ನೀವು. ಮನ್ಯಾಗ ಹೇಳಿದ್ರೆ ಈ ಖುಷಿ ವಿಚಾರ ಎಷ್ಟು ಖುಷಿ ಆಗ್ತಾರ ಗೊತ್ತೇನ್ರಿ? ಮನ್ಯಾಗ ಎಲ್ಲರೂ ಕೊರಗ್ತಾ ಇದ್ರು.
ಸಾರಿ ಫ್ರೆಂಡ್ಸ್, ಈ ವಿಡಿಯೋ ಅರ್ಧ ಆತ್ರಿಪ್ಪ, ಏನೋ ಮಾಡಕ್ಕೆ ಕುಂತಾರೆ ನಾನು. ಸೊ ಎಲ್ಲರೂ ಆ ಕಡೆ ಬಂದುಬಿಟ್ರು, ನನಗೆ ಆ ವಿಡಿಯೋನ ಮಾಡೋಕ್ಕಾಗ್ಲಿಲ್ರಿಪ್ಪ, ಅರ್ಧ ಮಾಡಿಬಿಟ್ಟೆ. ಎಷ್ಟೋ ಕಾನ್ಫಿಡೆನ್ಸ್ ಆಗಿ ನಾನು ಇವತ್ತು ಆ ವಿಡಿಯೋನ ಮಾಡಾಕತ್ತಿದ್ದೆ. ಸೊ ಭಾಳ ಚಲೋ ಇತ್ತು ಅದು ಕತೆ, ಎಷ್ಟೋ ಎಂಟರ್ಟೈನ್ಮೆಂಟ್ ಒಂಥರ ಫೀಲಿಂಗ್ ಕತೆ ಇತ್ತು ಅದು ಮಾಡೋದು. ಬಟ್ ಒಬ್ಬಳೇ ಕ ಇದು ಮಾಡಿ ಮೇಂಟೈನ್ ಮಾಡ್ಕೊತ ಮಾಡ್ಬೇಕಲ್ರಿ, ಸ್ವಲ್ಪ ಕಷ್ಟ ಅನ್ಸುತ್ತೆ. ಆದರೂ ನಾ ಮಾಡಾಕತ್ತಿದ್ದೆ ರೀ. ಏನು ಮಾಡ್ಬೇಕು, ನನಗೆ ಎಲ್ಲರೂ ಈ ಕಡೆ ಬಂದ್ರೆ ನನಗೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಎಲ್ಲರ ಮುಂದೆ ಅಂಥವೆಲ್ಲ ಮಾಡೋಕ್ಕಾಗಂಗಿಲ್ಲ ಏನಿಲ್ಲ. ಅದ್ರ ಸಂಬಂಧ ಸಾರಿ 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 ಫ್ರೆಂಡ್ಸ್. ಹಂಗೆ ನಿಮ್ಗೆ ಏನಾರ ಈ ವಿಡಿಯೋ ಕಂಟಿನ್ಯೂ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಯಾಕಂದ್ರೆ ಕಂಟಿನ್ಯೂ ಮಾಡಿರಿ ಈ ವಿಡಿಯೋನ ಅಂತಂದು. ಸೊ ನೀವು ಹೇಳಿದ್ರೆ ಮಾತ್ರ ನಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಯಾಕಂದ್ರೆ ಎಲ್ಲಿಗೆ ನಿಲ್ಸೀನಿ ಅಲ್ಲಿಗೆ ನಾನು ಕಂಟಿನ್ಯೂ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ರೀ. ಯಾಕಂದ್ರೆ ಸುಮ್ ಮತ್ತು ನಿಮಗೂ ಅದನ್ನು ಚೊ ಆ ವಿಡಿಯೋನ ನೋಡಿದ್ರೆ ಚಲೋ ಅನ್ನಿಸ್ಬೇಕ್ರಿ. ಅದು ಸುಮ್ಮ ಸುಖ ಸುಮ್ಮನೆ ಎಲ್ಲಾರ ನಾ ಹಾಕ್ಬೇಕು, ನಿಮ್ಗೆ ಚಲೋ ಅನ್ಸಿಲ್ಲ ಅದೇನು ಹಾಕ್ಯಾಳ ಇವ ಅಂತಂದು. ಬಟ್ ನನಗೆ ಇನ್ನೊಂದು ಏನಪ್ಪ ಅಂದ್ರೆ ನಿಮ್ಗೆ ಇಷ್ಟ ಆಗ್ಬೇಕು ರೀ. ನಾವು ಹಾಕಿದ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಮಾತ್ರ ನನಗೂ ಮಾಡೋಕೆ ಹರಸು ಬರ್ತೈತೆ ರೀ, ಏನಾರ ಚಲೋ ಚಲೋ ವಿಡಿಯೋ ಅಂತಂದು. ಅದ್ರ ಸಂಬಂಧ ನಿಮ್ಗಳ ಕಮೆಂಟಿಂದ ಒಂಚೂರು ಇದು ಮಾಡ್ತೀನಿ ನಾನು, ಆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಂಗೆ ಕಂಟಿನ್ಯೂ ಅದನ್ನ ಎಂಥ ಚಲೋ ಮಾಡಾಕತ್ತಿದ್ದೆ ನಿಜವಾಗ್ಲೂ ಫ್ರೆಂಡ್ಸೇ, ಎಂಥ ಆ್ಯಕ್ಟಿಂಗ್ನಾಗೆ ಮುಳುಗ್ಬಿಟ್ಟಿದ್ದೆ. ಸೊ ಸ್ವಲ್ಪ ಏನೋ ಆಗ್ಬಿಡ್ತು. ಸಾರಿ ಫ್ರೆಂಡ್ಸ್. ಅದ್ರಾಗ ಏನೋ ಮತ್ತು ಏನು ಮಾಡ್ಬೇಕು, ಇಲ್ಲೆಲ್ಲ ಆ ಕಡೆ ಕೆಲಸ ಮಾಡಕ್ಕಂತಂದು ಬಂದುಬಿಟ್ರು ಗಂಡ್ಮಕ್ಳು ಅವೆಲ್ಲ ಎತ್ಕೊಂಡು ಎತ್ತಾಕ್ಕೊಂಡು ಈ ಕಡೆ ಬಂದುಬಿಟ್ಟಾರೆ ನಾನು. ಸೊ ಆಗಲೇ ಎಲ್ಲ ಮತ್ತೆ ಕೆಲಸ ಮಾಡ್ಕೊಳೋ ಮಟ್ಟ ಅಂದ್ರೆ ಮನ್ಯಾಗಿಂದ ರಾತ್ರಿನೇ ಆಗ್ಬಿಡ್ತ್ರಿ. ಆಗಲೇ ಇಲ್ಲ ಫ್ರೆಂಡ್ಸ್, ಆಗಲೇ ನೋಡಿರಿ ಏಳುವರೆ ಆತು ಟೈಮ್. ಸೊ ಅದ್ರ ಸಂಬಂಧ ಏನು ಮಾಡೋಕ್ಕಾಗ್ಲಿಲ್ಲ ರೀ, ಸಾರಿ ರೀ. ಇನ್ನೊಮ್ಮೆ ನಾನು ಅದನ್ನು ಬೇಕಂದ್ರೆ ಕಂಟಿನ್ಯೂ ಮಾಡ್ತೀನಿ ರೀ, ನಿಮ್ಗೆ ಬೇಕಂದ್ರೆ ಮಾತ್ರ, ಇಲ್ಲಿಕ್ರೆ ಮಾಡಂಗಿಲ್ಲ ರೀ. ಇನ್ನೊಂದು ಏನಪ್ಪ ಅಂದರೆ ಇದು ಆ ವಿಡಿಯೋ ಭಾಳ ಚಲೋ ಇತ್ತು ರೀ. ಯಾಕಂದ್ರೆ ಸ್ವಲ್ಪ ಎಮೋಷ್ನಲ್ ಇತ್ತು ರೀ. ಹೆಂಡತಿ ಗರ್ಭಿಣಿ ಗರ್ಭಿಣಿ ಆಗಿರ್ತಾಳೆ, ಎಷ್ಟೋ ವರ್ಷದಾಗ ಎಷ್ಟು ಎಷ್ಟೋ ವರ್ಷಗಳ ಮೇಲೆ ನೋಡ್ರಿ ಕನ್ನಡ ಮಾತಾಡಬಲ್ದು ಬರವಲ್ದು, ಏನು ಮಾಡ್ತೀರಿ, ಕನ್ನಡ ಬ್ಲಾಗಿಂಗ್ ಅತ್ತ ನನ್ನ ನಂದು ನಾನೇ ಹೇಳ್ಕೊಳೋದು. ಸೊ ಎಷ್ಟೋ ವರ್ಷಗಳ ಮೇಲೆ ಮಕ್ಕಳಾಗಿರ್ತಾ, ಅದು ಸ್ವಲ್ಪ ಪ್ರೆಗ್ನೆಂಟ್ ಇರ್ತಿ ಇದ್ದಿರ್ತಾಳ್ರಿ. ಆ ಕತಿನ ನಾನು ಗಂಡ ಮತ್ತು ಮಕ್ಕಳು ಬೇಡ ನಮ್ಗೆ ಅನ್ನೋದು ಒಂದು ಕತಿನ ನಾನು ಇವತ್ತು ನಿಮ್ಮ ಮುಂದೆ ಅದನ್ನ ತರಾಕತ್ತಿದ್ದೆ. ಬಟ್ ಏನು ಮಾಡಬೇಕು, ಟೈಮ್ ಟೈಮ್ ಸರಿ ಇಲ್ರಿ ನಮ್ದು. ಯಾಕೆ ಅದೇನಾರು ನಿಜವಾಗ್ಲೂ ನಾ ಏನಾರು ಮಾಡಬೇಕಪ್ಪ ಅಂತಂದು ನಾ ಹೋಗಿರ್ತೀನಿ, ಆವಾಗ ಯಾರ ಒಂದು ಕೆತ್ತ ಬಜಿ ಮಾಡಿ ಒಟ್ಟು ಇಲ್ಲಿಕರೆ ಯಾರೋ ಒಂದು ಅದನ್ನು ಬೆಂಕಿನ ಹೆಟ್ಬಿಟ್ಟಿರ್ತಾರೆ. ಅದ್ರ ಸಂಬಂಧ ಫ್ರೆಂಡ್ಸ್ ಈ ವಿಡಿಯೋ ಅರ್ಧ ಮಾಡಿಬಿಟ್ಟಾರೆ. ನಾನು ನನಗೆ ಬೇಜಾರು ಅನ್ನಿಸ್ತು. ಯಾಕಂದ್ರೆ ಎಷ್ಟು ಕಾನ್ಫಿಡೆಂಟಾಗಿ ನಾನು ಮಾಡಾಕತ್ತಿದ್ದೆ, ಏನಪ್ಪ ಇದು ವಿಡಿಯೋ ಅರ್ಧ ಆಗ್ಬಿಡ್ತು, ಎಂಥ ಚಲೋ ಇತ್ತದು. ಆ ಕಡೆ ಸ್ವಲ್ಪ ವಿಡಿಯೋ ಚಲೋ ಬರ್ತಾವ್ರಿ ಗಿಡದ ಕಡೆ ಕುತ್ಕೊಂಡ್ರೆ. ಅದು ಏನು ಮಾಡ್ಯಾರಂದ್ರೆ ಆ ಕಡೆ ಕಾಲುವೆ ಮಾಡಾಕತ್ತಾರ ರೀ. ಕಾಲುವೆ ಮಾಡಾಕತ್ತಿದ್ಕೆ ಎಲ್ಲ ಗಂಡ್ಮಕ್ಳು ಅವೆಲ್ಲ ಆ ಕಡೆನೇ ಕೆಲಸ ಮಾಡಾಕಂತ ನಿಂದ್ರ ಬಿಡ್ತಾರೆ ರೀ. ಅವ್ರಿಲ್ದಾಗ ಮಾತ್ರ ನಾನು ಅಲ್ಲಿ ಆ ಕಡೆ ಹೋಗಿ ಸ್ವಲ್ಪ ವಿಡಿಯೋ ಮಾಡ್ತಿರ್ತೀನಿ ರೀ. ಇಲ್ಲಿ ಒಳಗೆ ಕುಂತು ಮಾಡಿದ್ರೆ ಅದು ಈ ಥರ ಬರ್ತದೆ ನೋಡ್ರಿ, ಅದು ಮಂಜು ಮಂಜಗತೆ, ಮುಖನೂ ಸರಿಯಾಗಿ ಕಾಣಂಗಿಲ್ಲ ಏನಿಲ್ಲ, ಆ ಫೇಸ್ ಕೂಡ ಒಂಥರ ಇದು ಅನ್ನಿಸ್ತೈತೆ ರೀ ಮಂಜು. ಅದ್ರ ಸಂಬಂಧ ನಾ ಇಲ್ಲಿ ಒಳಗಡೆ ಕುತ್ಕೊಂಡು ನನಗೆ ವಿಡಿಯೋ ಮಾಡೋಕ್ಕೂ ಮನಸ್ಸು ಆಗಂಗಿಲ್ಲ ಏನಿಲ್ಲ ರೀ. ಆ ಕಡೆ ಹೋಗ್ತೇನೆ. ಆ ಕಡೆ ಹೋದ್ರೆ ಇವತ್ತು ಈ ಕತೆ ಆತು ನೋಡ್ರಿ. ಏನು ಮಾಡ್ಬೇಕು ಇರ್ರಿ ರೀ, ಏನು ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಂದು ನನ್ನ ಕೈಲಿ ಆದಷ್ಟು ನಾನು ಈ ವಿಡಿಯೋನ ಮಾಡೀನಿ ನೋಡ್ರಿ. ಮುಂದಿಂದ ನಿಮ್ದು ಕಮೆಂಟ್ ಮೂಲಕ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲರೂ ಕಮೆಂಟ್ ಮಾಡಿರಿ, ಯಾಕಂದ್ರೆ ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಸ್ವಲ್ಪ ಖುಷಿ ಅನಿಸುತ್ತೆ. ನೋಡಿ ಹಾಗೆ ಬಿಡಬೇಡ್ರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಗಳ ಲೈಕ್ ಕಮೆಂಟಿಂದ ಆಮೇಲೆ ಸಬ್ಸ್ಕ್ರೈಬಿಂದ ನಾನು ಒಂಚೂರು ಮುಂದೆ ಬರೋಕ್ಕಾಗದ್ರಿ. ಸೊ ನನ್ನ ನೋವು ನನ್ನ ಕಷ್ಟನ ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ ರೀ ನಾನು. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ಬ್ಲಾಗಿಂಗ ನೀವು ನಿಮಗೆ ಇಷ್ಟ ಆತಂದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಮಾತ್ರ ನೀವು ಮಿಸ್ ಮಾಡದೆ ನೋಡಿರಿ ಫ್ರೆಂಡ್ಸ, ಚಲೋ ಐತಿ ಈ ವಿಡಿಯೋನ. ಬಟ್ ನನಗೆ ಇನ್ನೊಂದು ಏನಪ್ಪ ಅಂದ್ರೆ ನನಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದನ್ನು ಯಾವ್ದು ಹಚ್ಚಬೇಕು ಯಾವ್ದು ಬಿಡಬೇಕು ನನಗೆ ಒಂದು ಗೊತ್ತಾಗಂಗಿಲ್ಲ ರೀ. ಅದ್ರ ಸಂಬಂಧ ನಾನು ಯಾವುದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೇ ಯೂಸ್ ಮಾಡಂಗಿಲ್ಲ ರೀ. ಏನೋ ನನಗೆ ಅದು ಯಾವ್ದಾರ ಒಂದು ಹಚ್ಚಿದ್ರೆ ಅದು ಕ ಹೊಂದಂಗೆ ಇಲ್ಲ ರೀ. ಅದ್ರ ಸಂಬಂಧ ಬೇಡ ಬೇಡ ಅಂತಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅವೆಲ್ಲ ಹಾಕಂಗಿಲ್ಲ ರೀ ನಾನು. ಸೊ ಹಾಗೆ ವಿಡಿಯೋ ಮಾಡ್ತೀನಿ. ಅದನ್ನು ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಮನಸ್ಫೂರ್ತಿಯಾಗಿ ನಾನು ಮಾಡಿದ್ದೀನಿ ರೀ. ಬಟ್ ಇಷ್ಟ ಕಷ್ಟ ಅನ್ನೋದು ನಿಮ್ಗಳ ಕಮೆಂಟಿಂದ ನನಗೆ ಬರಬೇಕು. ಮತ್ತು ನೋಡಿರಿ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ನಾನು ಮುಂದಿನ ವಿಡಿಯೋದಾಗ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅದು ಕಮೆಂಟ್ ಮೂಲಕ ಅದನ್ನು ಕಂಟಿನ್ಯೂ ವಿಡಿಯೋ ಆಗಿ ತೊಗೊತೀನಿ. ಇಲ್ಲಿಕ್ರ ಅಲ್ಲಿಗೆ ಅದು ಕಟ್ ವಿಡಿಯೋ. ಸೊ ನೋಡೋಣ ರೀ ಫ್ರೆಂಡ್ಸ್, ನಾಳೆ ಏನಾರ ಟೈಮ್ ಸಿಕ್ಕರೆ ನಾನು ಆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಟ್ ಯಾರು ಕೆಲಸದವ್ರು ಬರಲಿಲ್ಲ ಅಂದ್ರೆ. ಮತ್ತು ನೋಡಿರಿ, ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.